ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ವೃದ್ಧ ದಂಪತಿಗಳ ಕೈಹೆಬ್ಬಟ್ಟು ನಕಲು ಮಾಡಿ ಆಸ್ತಿ ಮಾರಾಟ ಮಾಡಿದ ಆರೋಪ. ನನಗೆ ಸಹಿ ಮಾಡಲು ಬರುತ್ತದೆ, ನಾನು ಹೆಬ್ಬಟ್ಟಲ್ಲ, ಹಿರಿಯ ದಂಪತಿಗಳ ಹೇಳಿಕೆ. ನಮಗೆ ಸರ್ಕಾರದಿಂದ ಮಂಜೂರಾದ ಜಾಗದಲ್ಲಿ ಬೇರೆಯವರು ಮನೆ ಕಟ್ಟಿದ್ದಾರೆ. ನಂಬಿಕೆಗೆ ಮೋಸ, ನನ್ನ ಸಹಿ ಫೋರ್ಜರಿ. ನಮ್ಮ ಅಳಲು ಅಧಿಕಾರಿಗಳಿಗೆ ಕೇಳುತ್ತಿಲ್ಲ. ವಿಚಿತ್ರ ಕತೆ ಮುಂದೆ ನೋಡಿ. ಸರ್ಕಾರದಿಂದ ಮಂಜೂರಾದ ಮನೆಯ ಜಾಗವನ್ನು ನೋಂದಣಿ ಮಾಡಿಸಿಕೊಡುತ್ತೇನೆ ಎಂದು ನಂಬಿಸಿ ಬೇರೆಯವರಿಗೆ ಮಾರಿ ಮುಗ್ಧ ವೃದ್ಧ ದಂಪತಿಗಳ ಮೋಸ ಮಾಡಿದ ಪ್ರಕರಣ ಒಂದು ತಡವಾಗಿ ಬೆಳಕಿಗೆ ಬಂದಿದೆ. ನಂಬಿಕೆಯಿಂದ ಆಸ್ತಿ ಪತ್ರಗಳನ್ನು ನೀಡಿದ್ದು ನೋಂದಣಿ ಮಾಡಿಕೊಂಡು ಬರುವಂತೆ ತಿಳಿಸಿದ್ದಾರೆ. ಆದರೆ ವೃದ್ಧ ದಂಪತಿಗಳಿಗೆ ಮೋಸ ಮಾಡಿ ಆ ಜಾಗವನ್ನು ಬೇರೆ ವ್ಯಕ್ತಿಗಳಿಗೆ ಮಾರಿದ್ದಾರೆ. ನಂಬಿಕೆಯಿಂದ ಆಸ್ತಿ ಪತ್ರಗಳನ್ನು ನೀಡಿದ ವ್ಯಕ್ತಿಯು ಮಾಡಿದ ಈ ಕೃತ್ಯದಿಂದಾಗಿ ವೃದ್ಧ ದಂಪತಿಗಳು ಕಳೆದ 2011ರಿಂದ ತಮ್ಮ ಜಾಗವನ್ನು ಮರಳಿ ಪಡೆಯಲು ಹರಸಾಹಸ ಪಡುತ್ತಿದ್ದಾರೆ. ಸರ್ಕಾರದಿಂದ 2011ರಲ್ಲಿ ಮಂಜೂರಾದ ಜಾಗವನ್ನು ಹಣಕಾಸಿನ ತೊಂದರೆಯಿಂದ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಆಗದ ಕಾರಣ ನಂಬಿಕಸ್ಥ ವ್ಯಕ್ತಿಗೆ ನೀಡಿ ತಮ್ಮ ಹೆಸರಿಗೆ ಮಾಡಿಸಿಕೊಡುವಂತೆ ಕೇಳಿಕೊಂಡಿದ್ದರು. ಸರಿ ಆಗಲಿ, ನಿಮಗೆ ನಗರಸಭೆಯಿಂದ ಸಾಲವನ್ನು ಕೊಡಿಸುತ್ತೇನೆ, ಮನೆಯನ್ನು ಕಟ್ಟಿಕೊಳ್ಳಿ ಎಂದು ಹೇಳಿದ್ದಾರೆ. ಆದರೆ ಆ ವ್ಯಕ್ತಿ ವೃದ್ಧ ದಂಪತಿಗಳ ಕೈಹೆಬ್ಬಟ್ಟು ನಕಲು ಮಾಡಿ ನಕಲಿ ಆಸ್ತಿ ಪತ್ರವನ್ನು ತಯಾರಿಸಿ ಬೇರೆಯವರಿಗೆ ಮಾರಿದ್ದಾನೆ. ಇದನ್ನು ತಡವಾಗಿ ಗಮನಿಸಿದರು ದಂಪತಿಗಳು ನಮಗೆ ಸಹಿ ಮಾಡಲು ಬರುತ್ತದೆ, ನಾನು ಹೆಬ್ಬಟ್ಟಲ್ಲ, ನಾವು ನಂಬಿಕೆಯಿಂದ ಆಸ್ತಿ ಪತ್ರ ಕೊಟ್ಟಿದ್ದು ವ್ಯಕ್ತಿ ನಮಗೆ ಮೋಸ ಮಾಡಿದ್ದಾನೆ ಎಂದು ಆರೋಪಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ನಗರ ಠಾಣೆಯಲ್ಲಿ ದೂರು ದಾಖಲಿಸಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ವೃದ್ಧ ದಂಪತಿಗಳ ಜಾಗವನ್ನು ಮರಳಿ ಸಿಗುವಂತೆ ಕೋರ್ಟ್ ಆದೇಶ ನೀಡಿದ್ದರೂ ಪೊಲೀಸರು ಜಾಗಕ್ಕೆ ಹೋಗಿ ಪರಿಶೀಲನೆ ನಡೆಸಿ ದಂಪತಿಗಳಿಗೆ ಮರಳಿ ಜಾಗ ನೀಡಲು ವಿಳಂಬ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ನಮ್ಮ ಜಾಗವನ್ನು ಮರಳಿ ನಮಗೆ ನೀಡುವಂತೆ ಸಂಬಂಧಿತ ಅಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಜೀವನದ ಸಂಧ್ಯಾಕಾಲದಲ್ಲಿರುವ ಈ ದಂಪತಿಗಳು ಜೀವನಕ್ಕೆ ಆಸರೆಯಾಗಿರಲಿ ಎಂದು ಮನೆಯನ್ನು ಕಟ್ಟಿಕೊಳ್ಳುವ ಕನಸು ಕೊನೆಗಾಲದವರೆಗೂ ನನಸಾಗುತ್ತಿಲ್ಲ ಎನ್ನುವ ಕೊರಗು ಕಾಡುತ್ತಿದೆ. ಆಸ್ತಿಯನ್ನು ತಮ್ಮ ಹೆಸರಿಗೆ ಮರಳಿ ಕೊಡಿಸದಿದ್ದರೆ ನೊಂದ ಹಿರಿಯ ಜೀವಗಳು ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ.
2011ರಿಂದ ಮನೆ ಕಟ್ಟಬೇಕೆನ್ನುವ ಕನಸು 2024 ಆದರೂ ಹಾಗೇ ಉಳಿದಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಜಾಗವನ್ನು ಮರಳಿಸುವಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆನ್ನುವುದು ಆ ದಂಪತಿಗಳ ಕಳಕಳಿಯ ಮನವಿಯಾಗಿದೆ.
ಹೇಳಿ.
ನನ್ನ ಹೆಸರು ಸಾಯಿಬಾಬಾ ಗುರುನಾಥ್ ಮುಳುಗುಂದ. ನಾಳೆ ನಮ್ಮ ಮನೆಯವರು ಇಬ್ಬರು ಮಕ್ಕಳು ಇರುತ್ತೇವೆ. ನಮಗೆ ಯೋಜನಾ ಆಯೋಗದಿಂದ ಒಂದು ಜಾಗವನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದರು. ಪ್ಲಾಟ್ ನಂಬರ್ 54, 53. ಅದು ನಮಗೆ ಫೋರ್ಜರಿ ಮಾಡಿ ಬೇರೆಯವರು ಮಾರಾಟ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಕೋರ್ಟ್ ಕೇಸ್ ಮಾಡಿದ್ದೀವಿ. 2011ರಲ್ಲಿ ನಮಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದರು.
ಸ್ಯಾಂಕ್ಷನ್. ಓಕೆ.
ಕೆಲವರು ನಮಗೆ ನಂಬಿಕೆ ಕೊಟ್ಟು ಮನೆ ಕಟ್ಟಿಸ್ಕೊಡ್ತೀನಿ, ಎಲ್ಲ ಲೋನ್ ಕೊಡಿ, ಮುನ್ಸಿಪಾಲ್ಟಿಯಿಂದ ಲೋನ್ ಕೊಡಿಸ್ತೀನಿ ಅಂಥೇಳಿ ನಮ್ಮ ಜಾಗದ ಮೇಲೆ ಫೋರ್ಜರಿ ಮಾಡಿದ್ದಾರೆ. ಹಳ್ಯಾಳಕ್ಕೆ ಹೋಗಿ ನನ್ನ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಫೋಟೋ ಬೇರೆದವ್ರದ್ದಿದೆ, ಹೆಸರು ನಂದಿದೆ. ಆದರೆ ನಾನು ಸಿಗ್ನೇಚರ್ 20 ವರ್ಷದಿಂದ ನನ್ನ ಬ್ಯಾಂಕ್ ಅಕೌಂಟ್ ಇದೆ, ಸಿಗ್ನೇಚರ್ ಮಾಡ್ತೀನಿ. ನಾನು ಎಲ್ಲಿದ್ದರೂ ಹೆಬ್ಬಟ್ಟು ಒತ್ತಲ್ಲ. ಸುಳ್ಳು ಸುಳ್ಳು ನನ್ನ ಹೆಸರ ಮೇಲೆ ಸೇಲ್ ಡೀಡ್ ಮಾಡಿ ಹೆಬ್ಬಟ್ಟು ಒತ್ತಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ ನನ್ನ ಕಡೆ ಇದೆ.
ಹ್ಞೂ ಹ್ಞೂ
ಆ ಡಾಕ್ಯುಮೆಂಟ್ಸ್ನಿಂದ ಈಗ ನಾವು ಕೋರ್ಟ್ ಕೇಸ್ ಮಾಡಿದ್ದೀವಿ. ಆ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಹಳ್ಯಾಳ ತಹಶೀಲ್ದಾರ್ ಸಬ್ ರಿಜಿಸ್ಟರ್ ಆಫೀಸಿಂದ ತೊಗೊಂಡು ಬಂದಿದ್ದೀವಿ. ತೊಗೊಂಡು ಬಂದು ಕೇಸ್ ಮಾಡಿದ್ವಿ. ಆದರೆ ಇನ್ನೂವರೆಗೆ ಆ ಕೇಸಿಂದ ಏನೂ ಆಗ್ತಾಯಿಲ್ಲ. ನಾವು ಬಡವರು, ಭಾಳ ಪರಿಸ್ಥಿತಿ ಕಠಿಣವಾಗಿದೆ. ಏನೋ ನಮಗೆ ಇರಲಿಕ್ಕೆ ಜಾಗ ಬೇಕು ಅಂತೇಳಿ ಗೌರ್ಮೆಂಟ್ದಿಂದ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದರು. ಅದನ್ನು ಈ ರೀತಿ ನಮಗೆ ಮೋಸ ಮಾಡಿದ್ದಾರೆ. 11ರಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿತ್ತು. ಆದರೆ ಪರಿಸ್ಥಿತಿ ಸ್ವಲ್ಪ ನಮ್ಮ ಹುಡುಗರು ಚಿಕ್ಕವರಿದ್ದರು, ಅವರು ಎಲ್ಲ ಕಲಿತಾಯಿದ್ರು. ನನಗೆ ಅದನ್ನು ಆ ಜಾಗದಲ್ಲಿ ಕಟ್ಟಿಸೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಒಬ್ಬನೇ ದುಡಿದು ಎಲ್ಲ ಮನೆ ಸಂಸಾರ ನಡೆಸ್ಬೇಕಾಯಿತು. ಅದಕ್ಕೆ ನನಗೆ ಆಗ್ತಾ ಇದ್ದಿದ್ದಲ್ಲ. ಇದರದ್ದೇ ಲಾಭ ತಗೊಂಡು ನನಗೆ ಮೋಸ ಮಾಡಿದ್ದಾರೆ. ನನ್ನ ಜಾಗದ ಮೇಲೆ ಮೋಸ ಮಾಡಿದ್ದಾರೆ ನನಗೆ. ಅದು ಕೇಸ್ ಆಗಿದ್ರೆ 2 ವರ್ಷ ಆದರೂ ಇನ್ನೂ ತನಕ ಏನೂ ಅದರದ್ದು ಪರಿಣಾಮ ಆಗಿಲ್ಲ. ಈ ರೀತಿ ಮುಂದೆ ಹೋದರೆ ನಾವು SP office ಕಾರವಾರಕ್ಕೆ ಹೋಗ್ಬೇಕಾಗತ್ತೆ, DC ಆಫೀಸಿಗೆ ಹೋಗ್ಬೇಕಾಗತ್ತೆ. ನಾನು ನಮ್ಮ ಮನೆಯವರು ಹೋಗಿ ಅಲ್ಲಿ ಧರಣಿ ಮಾಡ್ತೀವಿ. ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಅವ್ರ ಆಫೀಸ್ ಮುಂದೆ ಸತ್ಯಾಗ್ರಹ ಮಾಡ್ತೀವಿ.
ಆದ್ದರಿಂದ ಅಲ್ಲಿವರೆಗೆ ಹೋಗೋದ್ರ ಬದಲು ಆದಷ್ಟು ಬೇಗನೆ ಮಾಡಿಕೊಡ್ರಿ ನಮಗೆ ಅಂತ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುತ್ತೀನಿ.
ಮಕ್ಕಳು ಏನು ಮಾಡ್ತಾರೆ ನಿಮ್ಮದು?
ಒಬ್ಬನು MSc ಕಲಿತು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದಾನೆ. ಇನ್ನೊಬ್ಬನು ಇಲ್ಲೇ ದಾಂಡೇಲಿಯಲ್ಲೇ ಕೆಲಸ ಮಾಡ್ತಾಯಿದ್ದಾನೆ, ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದಾನೆ.
ಈಗ ನೀವು ಇರೋದು ಈಗ ಸ್ವಂತ ಮನೆ ಅಥವಾ ಬಾಡಿಗೆ ಮನೆ?
ಇದು ಬಾಡಿಗೆ ಮನೆ.
ಎಷ್ಟು ವರ್ಷದಿಂದ ಮನೆಯಲ್ಲಿದ್ದೀರಿ ನೀವು?
ಒಟ್ಟು ಬಾಡಿಗೆ ಮನೆ ಅಂದ್ರೆ.
ಎಷ್ಟು ವರ್ಷದಿಂದ ಬಾಡಿಗೆ ಮನೆ ಅಂದರೆ ಈ ಫಸ್ಟ್ ಈಗ ಇನ್ನೂ ತನಕ ಬಾಡಿಗೆ ಮನೆಯಲ್ಲೇ ಇದ್ದೀರಿ ನೀವು?
ಇನ್ನೂ ತನಕ
ಇನ್ನೂ ತನಕ ಬಾಡಿಗೆ ಮನೆಯಲ್ಲೇ ಇದ್ವಿ. 30 ವರ್ಷದಿಂದ ಬಾಡಿಗೆ ಮನೆಯಲ್ಲೇ ಇರ್ತಾ ಇದ್ವಿ ನಾವು.
ಈಗ ಸರ್ಕಾರದ ಸಿಕ್ಕಿದ ಆ ಸ್ಥಳ ನಿಮ್ಮ ಕಡೆ ಇಲ್ಲ, ಈಗ ಬೇರೆ ಕಡೆ ಬೇರೆಯವ್ರ ಕೈಯಲ್ಲಿದೆ ಈಗ.
ನಾನು ಬೇರೆಯವ್ರ ಕೈಲಿದ್ದೆ, ನನಗೆ ಮೋಸ ಮಾಡಿದ್ದಾರೆ.
ಈಗ ಅಲ್ಲಿ ಬೇರೆ ಯಾರಾದರೂ ವಾಸಿ ಆಗಿದ್ದಾರೆ ಅಥವಾ ಹೆಂಗಿದೆ ಆ ಪ್ಲೇಸಲ್ಲಿ ನಿಮಗೆ ಸಿಕ್ಕಿದೆ?
ಆ ಪ್ಲೇಸ್ನಲ್ಲಿ ಬೇರೆಯವರು ನನ್ನ ಜಾಗದ ಮೇಲೆ ಮನೆ ಕಟ್ಟಿಸ್ಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಬಗ್ಗೆ ವಿಚಾರ ಮಾಡಿ ಆದಷ್ಟು ಬೇಗ ನಮ್ಮ ಜಾಗ ನಮಗೆ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀವಿ ನಾವು. ನನಗೆ ಪೆರ್ಲೆಸ್ ಅಟ್ಯಾಕ್ ಆಗಿತ್ತು, 2 ಸಲ ಪೆರ್ಲೆಸ್ ಅಟ್ಯಾಕ್ ಆಗಿತ್ತು.
ಎರಡು ಸಲ ಅಂತ.
ಸುಮಾರು 1, 1.5, 2 ವರ್ಷದ ತನಕ ನಾನು ಸರಿ ಇದ್ದಿಲ್ಲ. ಈ ಇನ್ನೂವರೆಗೆ ಆದರೂ ನನಗೆ ಪೂರ ಆರಾಮಾಗಿಲ್ಲ. ಕೈ ವರ್ಕ್ ಮಾಡೋದಿಲ್ಲ ನನ್ನ ಕಡೆ, ಅಶಕ್ತಿದ್ದೀನಿ ಇನ್ನೂವರೆಗೂ.
ಇದು.
ಆದರೂ ಕೋರ್ಟಿಗೆ ಅಡ್ಡಾಡ್ತಾ ಇದ್ದೀನಿ, ಯಾಕೆ ನಮ್ಮದೊಂದು ಜಾಗ ನಮಗೆ ಸಿಗಬೇಕು ಅಂತ. ಯಾಕಂದರೆ ತಿಂಗಳ ಬಾಡಿಗೆ ಕಟ್ಟೋದು ನನಗೆ ಭಾಳ ತೊಂದರೆ ಆಗ್ತಾಯಿದೆ. ನಮ್ಮ ಜಾಗ ಸಿಕ್ತಂದ್ರೆ ಅದರಲ್ಲಿ ಏನೋ ಒಂದು ಗುಡಿಸಲ ಕಟ್ಕೊಂಡಿದ್ರೆ ಬಾಡಿಗೆಯೇ ಉಳಿಯುತ್ತೆ ನಮಗೆ, ಅದೇ ನಮಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ನನಗೆ ಅನ್ಯಾಯ ಆಗಿದೆ, ದಯವಿಟ್ಟು ನನಗೆ ಹೇಗಾದರೂ ಮಾಡಿ ನ್ಯಾಯ ಕೊಡಿಸ್ಬೇಕಂತ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನಾನು ಭಾಳ ಬಡವ, ಬಡವರಿಗೆ ಈ ರೀತಿ ಅನ್ಯಾಯ ಆಗಬಾರ್ದು.